yelliyavarege ನಾವು ಗೆಲ್ಲುವುದಿಲ್ಲ, yelliyavarege ನಾವು ಭಗವದ್ಭಕ್ತಿಯನ್ನು ಗಳಿಸೋದಿಲ್ಲ, yelliyavarege ನಾವು ಮುಟ್ಟಬೇಕಾದ ಎತ್ತರವನ್ನು ಮುಟ್ಟೋದಿಲ್ಲ, ಅಲ್ಲಿಯವರೆಗೆ ಭಗವಂತ ನಮ್ಮಿಂದ ಹೊಡೆದಾಡಿಸ್ತಾನೆ, ಹೊಡೆದಾಡಿಸ್ತಾನೆ. ನಾವು ಈ ಸಂಸಾರದೊಳಗಿರ್ತೇವೆ, ಹೊಡೆದಾಡ್ತೇವೆ. ಈ ಏನು ಸಂಸಾರದ ಯುದ್ಧ, ಕುರುಕ್ಷೇತ್ರ ಯುದ್ಧ ನಡೀತದಲ್ಲ, ಪಾಪ ಪುಣ್ಯಗಳ ಮಧ್ಯದಲ್ಲಿ ನಡೆಯುವಂತಹ ಯುದ್ಧ, ನಮ್ಮೊಳಗೆ ನಡೆಯುವಂತಹ ಯುದ್ಧ, yelliyavarege ನಾವು ಗಮ್ಯವನ್ನು ಮುಟ್ಟುವವರೆಗೆ ಆ ಯುದ್ಧ ಅಂತನ್ನೋದಿದ್ದೇ ಇರ್ತದೆ. ಗಮ್ಯವನ್ನು ಮುಟ್ಟಬೇಕು, ಭಗವಂತ ಶಕ್ತಿ ಕೊಡ್ತಾನೆ. ಅಂದರೆ ಕಷ್ಟ ಕೊಟ್ಟಿದ್ದಾನೆ ಅಂದ ತಕ್ಷಣ ಕಷ್ಟ ಎದುರಾಗಿ ಬರ್ತದೆ. ಇದ್ದ ಹಣ ಎಲ್ಲೋ ಕೂಡಿಟ್ಟುಕೊಂಡಿರ್ತೇವೆ, ಸಣ್ಣದಾಗಿ ಅಲ್ಲಿ ತಂದು ಗುಬ್ಬಚ್ಚಿ ಸಣ್ಣ ಸಣ್ಣ ಕಾಳುಗಳನ್ನು ಕೂಡಿಸಿದ ಹಾಗೆ ತಂದಿಟ್ಟುಕೊಂಡು ಕೂಡಿಟ್ಕೊಂಡಿರ್ತೇವೆ. ಒಂದು ದಿವಸ ಬರ್ತಾರೆ, ಯಾರೋ ಎತ್ತಿಕೊಂಡು ಹೋಗ್ಬಿಡ್ತಾರೆ, ಕಳ್ಳರು ಎತ್ಕೊಂಡು ಹೋಗ್ಬಿಡ್ತಾರೆ, ಮತ್ತೊಂದಾಗತ್ತೆ, ಹಣ ಕಳ್ಕೊಂಡವು, ಮಾನ ಕಳ್ಕೊಳ್ತಾನೆ ಮನುಷ್ಯ, ತನ್ನವರೆಲ್ಲ ಬಿಟ್ಟು ಹೋಗಿಬಿಡ್ತಾರೆ. ಭಗವಂತ ಈ ಕಷ್ಟವನ್ನು ನನಗೆ ಕೊಡ್ತಾ ಇದ್ದಾನೆ ಅಂದರೆ ಈ ಕಷ್ಟವನ್ನು ನಾನು ಎದುರಿಸಬೇಕು ಅಂತ ಭಗವಂತನಿಗಿಚ್ಛೆ ಇದೆ, ಮತ್ತು ಈ ಕಷ್ಟವನ್ನು ನಾನು ಗೆಲ್ಲಬೇಕು ಅನ್ನುವ ಇಚ್ಛೆ ಭಗವಂತನಿಗಿದೆ ಅನ್ನುವುದನ್ನು ನಾವು ತಂದುಕೊಳ್ಳಬೇಕು.